ಸರ್ಕಾರದ ಏನು ಪಾಲ್ಸೋಂಗಿಲ್ಲ ನೀವು ಸರ್ಕಾರ ಬಿಟ್ಟರೆ ಊರು ಬಿಟ್ಟದಿರಿ ಏನು ಮನಸ್ಸು ಬಂದ ಮಾತಾಡ್ಕೋತ ಕಟ್ಟೇಬೇಕು ಕಟ್ಟಲ್ಲ ಏನು ಮಾಡ್ತೀರಿ ಕಟ್ಟಂಗಿಲ್ಲ ತಿಂಗಳ ಒಂದೇ ಒಂದೇಕಂದು ಕಟ್ತೈತಿ ಏನು ಮಾಡ್ತೀರಿ ಮಾಡ್ಕೊ ಹೋ ರೀ ಸೋಮ್ ರಿ ಸೋಮ್ ರಿಕ್ವೆಸ್ಟ್ ಇರ್ಬೇಕು ಅಷ್ಟೇ ಸರ್ಕಾರದ ಏನು ಪಾಲ್ಸಲ್ಲ ನೀವು ಬಡ್ರಿ ಅದೇನು ಮಾತಾಡ್ತೀರಿ ನಿಮ್ಗೆ ಎಷ್ಟು ಅಟ್ಟೆ ಮಾತಾಡ್ರಿ ಹೆಚ್ಚಿಗೆ ಗೊತ್ತಿಲ್ಲ ನಿಮ್ಗೆ ಬರೇ ಅದೇ ಮಾತಾಡೋದು ಅಷ್ಟೇ ಟ್ರೈನಿಂಗ್ ಕೊಟ್ಟರೆ ನಿಮ್ಗೆ ಏನು ಹೇಳಿಲ್ಲ ನಿಮ್ಗೆ ಅವರು ಯಾರು ಯಾರು ಬೇಕಾಗಿತ್ತು ಅದು ನಮಗೆ ಬೇಕಾಗಿತ್ತು ಏನದು ಯಾರು ಮಾಡ್ತಾರದು ಯಾರು ಅದು ಬೇಕಾಗಿಲ್ಲ ನಮಗದು ಖುಷಿ ಹೇಳೋದು ನಮ್ಗೆ ಅದು ಮಾಡ್ಲಕ್ಕ ನಾವೇನು ಹೇಳ್ತೀವಿ ನಮ್ಗೆ ಆಗಲ್ಲ ಅಂತ ಹೇಳತ್ತೇವೆ ಹೊಟ್ಟೆ ಕಟ್ಟೇಬೇಕು ಕಟ್ಟಲ್ಲ ಏನು ಮಾಡ್ತೀರಿ ಈಗ ಕಟ್ಟಂಗಿಲ್ಲ ನೋಡು ಹಾಂ ಕಟ್ಟಿಲ್ಲ ಹಾಂ ಮಾಡಲಿಲ್ಲ ಮಾಡಿ ಮಾಡ್ಲಿಲ್ಲ ಭಾಳ ಚಲೋ ಆಯ್ತು ಸುಮನೇ ಮಾತಾಡೋದು ಮನೀಗ್ ಬರೋದಿಲ್ಲ ಮನೀಗೆ ಇದೇ ಬಂದ್ರೆ ಏನೇ ಬಂದ್ರೆ ಬೇರೆ ಆಕೈತೆ ಮನೀಗೆ ಬರ್ಲಾಕ್ ಹೋಗ್ರಿ ನಿಮಗೆ ಇದೇ ಹೇಳ್ತೀನಿ ನಿಮ್ಗೆ ಫಸ್ಟ್ ವಾರ್ನಿಂಗ್ ಇದು ಈಗ ಈಗ ಹೇಳ್ತೀನಿಲ್ಲ ಈಗ ಅಂತ ಹೇಳ್ತೀನಿ ಈಗ ಈಗ ಬರಬೇಡ ಈಗ ಈ ಸದ್ ಬರ ಈ ಸದ್ ಬರೋಂಗಿಲ್ಲ ಈಗ ಅದು ಹೌದ್ರಾ ಹಾ ಹಾ ಕಡಿ ತೋತಿರ ನಿಮ್ಗೆ ಕಟ್ತೀನಿ ನಿಮಗೆ ಕಟ್ತೀನಿ ನಿಮಗೆ ಇಲ್ಲೇ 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 ಕಟ್ತೀನಿ ನಿಮಗೆ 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 ಕಟ್ತೀನಿ ಹಾಂ ಬಡ್ರಿ ಅಣ್ಣ ಸೋಮಿ ರೀ ಹೆಣ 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 ಮಕ್ಕಳ ಸ ನಾಟಕ ಹೆಚ್ಚಾರ ಹಾಜರು ಫೋನ್ ಹಚ್ಚಿರಿ ಅವ್ರಿಗೆ ಹಾಜರಾ ಯಾರು ಫೋನ್ ಹಚ್ಚರಿ ಅವ್ರಿಗೆ ಹಾಜರು ಫೋನ್ ಹಚ್ಚಿ ಅವ್ರಿಗೆ ಇದೇ ಕಲಸ ರೀ ನಿಮಗೆ ಮಾ ಮಾತಾಡೋ ಪದ್ಧತಿ ಕಲಿತಾರ ಹಾಂ ದೊಡ್ಡ ಮತ್ತ ಮರ ಅವನು ಹೊಲೇರ್ ಗತ್ಲೀ ಮರಿತು ಹೊಲೆಯರ್ ಗತ್ಲೀ ಹಾಂ ಮ ಹಾಂ ಮನೀದು ಕೊಟ್ಟರಿ ಸಾಲ ಮನೀದು ಕೊಟ್ಟರೆ ಅಣ್ಣ ಹಚ್ಚಿ ಪೋನಿ ಬಾತಾಡ್ಯಾಗ ಬಾತಾಡೋ ಬಾತಾಡ್ರಿ ಮೊದಲ ಮೊದಲ ಬಾತ್ ಹಾಡೋದು ಬಾತಾಡಿರಿ ಪೋನಿಸ ಹಚ್ಚಿರ ಸರ್ಕಾರದಿಂದ ಪಾಲ್ಸಾಗಿಲ್ಲ ಸರ್ಕಾರ ಬಿಟ್ಟದೇ ಐತಿ ಇದು ಸಂಘದ ಹಾಂ ಹಾಂ ಇರಲಿ ಹಾಂ ಹಾಂ ತರತ್ತೇವ ಹಾಂ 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 ಈ ಸದ್ಯ ಹಾಕು ಈ ಸದ್ಯ ಹಾಕು ಸಿವಿಲ್ ಈ ಸದ್ಯ ಹಾಕು ಮತ್ತೆ ಹಾಕಿ ಮುಂದೆ ಹುಕ್ಕಿ ನೌಕರಿ ಅಳಿತರ್ತಾವಂತ ನಿಮ್ಮ ಅಪ್ಪನ ಮನೆಯಿಂದ ನೌಕರಿ ಅದು ನೀವು ಸೀದಾ ಮಾತಾಡ್ರಿ ನೀವು ಸೀದಾ ಮಾತಾಡ್ರಿ ಮೊದಲ ನೌಕರಿಗೆ ಅಳಿತರ್ತೀನಿ ಬಾಯಿ ನೌಕರಿಗೇನು ಅಳಿತರ್ತಿವಿ ತೊಂಬ ಕಟ್ಟಲ್ಲ ನಾವು ನಾವು ಕಟ್ಟಂಗಿಲ್ಲ ನೀವೇನು ಮಾಡ್ಕೊತೀರಾ ಮಾಡ್ಕೊ ಹಸಿನ ಕಟ್ಟಂಗಿಲ್ಲ ತಿಂಗಳ ಅಟ್ಟೆ ಕಟ್ಟಂಗ ಒಂದು ಕಂತ ಕಟ್ತೀನಿ ಬೇಕಾದ್ ಮಾಡ್ಕೊ ಹಾಂ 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 ಹ್ಞೂ ಹಾನೇ ನೇ ಈಗ ಅದು ಮಾತಾಡೇ ಈಗ ಕಟ್ಟಲ್ಲ ಸರ್ ಬಂದಾಗ ಮನಸ್ಸು ಬಂದ್ ಮಾತಡ್ಕೋತ ಬಾಯಿ ಬಂದ್ ಮಾತಡ್ತರೆ ರೀ ಸರ್ ಸರ್ ಕುಂದ್ರಿ ನಾನು ಹೇಂಗ್ ಮಾತಾಡಬೇಕ್ರಿ ಸರ್ ಅಂತ ನಾನು ಮಾತಾಡ್ತೀನಿ ಇಲ್ರಿ ಇದು ಒಂದಸರಿ ಇಲ್ರಿ ಅವರು ಎಲ್ಲೆ ಹೇಂಗ್ ಹೇಂಗ್ ಮಾತಾಡ್ರು ನಮಗೆ ಗೊತ್ತದ ನಾವು ಹೆಣ ಮಕ್ಕಳು ಬೇಕ ಬಾಯಿ ಬಂದ್ ಮಾತಾಡ್ತಾರೆ ಇವರು ನಾನು ಬಂದಿದ್ದೆನ್ ಸರ್ ನಿಮ್ಮ ಜೊತೆ ಮಾತಾಡಲು ಹಲ್ಕಡ್ ಮಾತಾಡ್ತಾರಾ ಸತ್ರ ಹೋಯ್ತಾಳ್ತ ಕಡ್ತಾಳ್ ಕಟ್ ನೋಡು ನಿನಗೆ ಬನ್ನಿ ಸರ್ ದಮ್ಮಿದ್ರ ಕಟ್

ನೀವು ಬನ್ನಿ ಸರ್ ಕುತ್ಕೊಳ್ಳಿ ಅದು ಲೆಕ್ಕದಲ್ಲಿ ಸರ್ ಅದಕ್ಕೆ ಇಲ್ಲ ನಿಮ್ಮ ನಿಮ್ಮನ್ನ ಸರ್ ನಾನು ಅವ್ರು ಮಾತಾಡೋ ಪದ್ಧತಿ ನೋಡ್ಬೇಕಾದ್ರೆ ಇವ್ರು ನೀ ಏನು ಮಾಡ್ಬೇಕು ಅನ್ನಕೈತಿ ಆಡ್ ರೀತಿ ಮಾತಾಡ್ತಾರೆ ಇವ್ರು ಕೇಳಿದೆ ನಿಮಗೆ ಹೆಂಗೆ ಕೊಟ್ಟಿನಿ ಅದು ಕೊಟ್ಟೀನಿ ಏ ಮನಿಂದ ಕೊಟ್ಟರೆ ಏನೋ ಕೊಟ್ಟಿಲ್ಲ ಸರ ನಾವು ಕಟ್ಟೇವಿಲ್ಲ ಸರ್ ಕಟ್ಟೇ ಇಲ್ಲ ಈಗ ಆಗಿ ಆಗಿ ಆಗಲ್ಲ ಆಗೈತಿ ಅದಕ್ಕೆ ಹೆಂಗ ಕಟ್ತೇವೆ ಅಂತ ಹೇಳಕತ್ತೀವಿ ಮತ್ತು ಅದು ಬಿಟ್ಟೇನು ತರೇನು ಹೇಳಿ ಸರ್ ಅದು ಕುತ್ಕೊಳ್ಳಿ ಸರ್ ಕುತ್ಕೊಂಡು ಮಾತಾಡಿಲ್ಲ ಅಲ್ಲಿ ಕಟ್ತಾರಂತ

ಅವ್ರು ಕರ್ಕೊಂಬರಿ ಕರ್ಕೊಂಡ್ಬರೀ ಕರಲಿ ಬರಲಿ ಹ್ಯಾಂಗ ರೀತಿ ಅದಕ್ಕೆ ಮಾತಾಡುತ್ತ ಕೇಳುತ್ತೆ ಹೇಳೋದು ಸರ ಮನೆಗೆ ಬಂದು ಹಲ್ಕೊಂಡು ಬಂದ ರೀ ಏನೇನು ಮಾತಾಡ್ತಾರೆ ಗೊತ್ತೇನು ಅವರು ಅವ್ರು ಹೆಂಗೆ ಮಾತಾಡ್ತಾರೆ ನೀವು ಗೊತ್ತಿಲ್ಲ ಮತ್ತೆ ಏನು ರೀ ಸರ ಇವರೇ ಇದು ರೀತಿ ರೀ ಮಾತಾಡೋ ರೀತಿ ಸಾಲ ಕೊಟ್ಟರು ಹೇಗೆ ಮಾತಾಡ್ತಾರ ಸರಿ ಅದು ರೂಲ್ಸ್ ಪ್ರಕಾರ ಮಾತಾಡ್ತೇವೆ ಈ ಪದ್ಧತಿ ಬಿಟ್ಟು ಮಾತಾಡೋದು ಸುಲಭ ಅನ್ಸಂಗಿಲ್ಲ ಅದು ನಮಗೂ ಗೊತ್ತದ ನೀವು ಕಟ್ಟಿರಲ್ಲ ಅದಕ್ಕೆ ನಾವೇನು ಅಲ್ಲೇ ಇರೋಂಗಿಲ್ಲ ಬಿಡ್ರಿ ಈಗ ಬಿಡ್ರಿ ಬಯ್ಯಾರ ನೀವು ಮಾತಾಡ್ತೀರಿ ಹೆಂಗೆ ಕಟ್ ತೊಗೋತಿರಿ ತಗೋರಲ್ಲ ಹಂಗಂದ್ರೆ ನೋಡಿರಿ ಮತ್ತೀಗ ನೋಡಿ ಈಗ ಯಾರು ತಗೋತಾರತ್ತ ಮನೆಗೆ ಬರಬೇಡ್ರಿ ನಿಮ್ಗೆ ಇದು ಬಂದಿರಿ ನನಗೆ ಬರಬೇಡಂತ ಹೇಳಿ ಅಷ್ಟೇ ಬರಬೇಡ್ರಿ ಹಾಂ ಬರ್ರಿ ಬರ್ರಿ ಹಾಂ ಆಯ್ತು ಆಯ್ತು ರೀ ಬರ್ರಿ ಬನ್ರಿ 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 ಬರ್ರಿ ಐತಿ ಹೇಳ್ತೀನಿ ಬನ್ರಿ ಬರ್ರಿ ಹಾಂ ಬನ್ರಿ ಬನ್ರಿ ಬರ್ರಿ ನೀವು ನೀವು ಬರ್ರಿ ನೀವು ಹಾಂ ನೀವು ಬರ್ರಿ ನೀವು ನೀವು ಬರ್ರಿ ನೀವು ನಿಮ್ಗೆ ನಿಮ್ಗೆ ಏನೂ ಆಗಿಲ್ಲ ಆಗಿಲ್ಲಲ್ಲ ಬರ್ರಿ ನೀವು ಹಾಂ ಬನ್ರಿ ನೀವು ಬರ್ರಿ ನೀವು ಹಾಂ ಬನ್ರಿ ಅವ್ ಮನ್ಯಾಗೆನ ಹಾಂ ನೋಡಿಲ್ಲ ನೋಡಿಲ್ಲೇನು ನಾನು ನಿಮ್ಮಂತ ನೋಡಿಲ್ಲ ಹಾಂ ನಿಮ್ಮಂತ ನೋಡಿಲ್ಲ ನಾವು ನೋಡಿಲ್ಲ ನೀವು ನೋಡಿಲ್ಲ ನೋಡಿಲ್ಲೇನು ಅಲ್ಲ ನಾವು ನೋಡಿಲ್ಲೇನು ನಿಮ್ಗೆ ನೀವು ದೊಡ್ಡ ಇದು ಏನು ಅಲ್ಲ ನೀವೇನು ದೊಡ್ಡ ಭಾರಿ ಏನು ಹಾಂ ಬರಲಿಲ್ಲ ಕರ್ಕೊಂಬ ಅಂತ ಹೇಳಿರಿ ಹೇಳ್ರಿ ಹೇಳ್ರಲ್ಲ ಅದಕ್ಕೇನೈತಿ ಅಲ್ಲ ಕರ್ಸ್ರಿ ಮಾತಾಡ್ತೀನಿ ಇದೇ ಮಾತಾಡ್ತೀನಿ ಈಗೇ ಇದು ಇದ್ದದೇ ಮಾತಾಡ್ತೀನಿ ಅದು ರೂಲ್ಸ್ ಪ್ರಕಾರ ಬಿಡ್ರಿ ಬೇಡ ಕರ್ಸ್ರಿ ಅವ್ರಿ ಮೊದಲ ಅವ್ರು ಕರೆಸ್ರಿ ವಕೀಲ ಕಲಸ್ರಿ ವಕೀಲ ವಕೀಲವ್ರು ಕರ್ಸ್ರಿ ವಕೀಲರವ್ರು ಕಲ್ಸ್ರಿ ಇಂಡಿಯವ್ರು ಕಲ್ಸ್ರಿ ಕಲಸ್ರಿ ಮೊದಲ ಅವ್ರಿಗೆ ಮೊದಲು ಕರೆಸ್ರಿ ಅದು ಅಂಜಿಕೆ ಮಾಡೋದು ಅಂಜಿಕೆ ಕೇಳಂಗಿಲ್ಲ ಅಂಜಾಲದು ಕರ್ಸ್ರಿ ಈಗ ಅವ್ರಿಗೆ ಕಳ್ಸ್ರಿ ಈಗ ಏ ನಿಮ್ಮ ಕಟ್ಟ್ರಲ್ಲ ಹೇಳ್ತೀನಿ ಕಟ್ತೀರಿ ಕಟ್ತೀರಿ ಏನು ತಿಳ್ಕೊಂಡ್ರಿ ನೀವು ಕಟ್ಲಕ್ಕ ಕಟ್ತೀರಿ ಕಟ್ತೀರಿ ಕರೆಸ್ರಿ ಅವ್ರಿಗೆ ಹೇಳ್ತೀನಿ ಅವ್ರಿಗೆ ಹಾಂ ಕರ್ಸ್ರಿ ಅವ್ರಿಗೆ ಮೊದಲ ಅವ್ರಿಗೆ ಮೊದಲ ನೀವು ಹಾಂ ಕರ್ಸ್ರಿ ಮೊದಲ ಹಾಳಲ್ಲ ಇದು ಬಂದು ಮಾಡ್ತೀನಿ ಇಲ್ಲಿ ಪೂರಾ ಹಂಗೆ ಮಾತಾಡಿದ್ರೆ ಹಾಂ ಅದು ಅಟ್ಟೆ ಅಲ್ಲದು ಸುಮ್ಮನೆ ರೂಡ್ ಸುಮ್ಮನೆ ಲೆಕ್ಕದ ಪ್ರಕಾರ ಹೊಂಟ್ರೆ ಬರೋಬ್ರಿ ಯಾಕೈತೆ ಇಲ್ಲ ಅಂದ್ರೆ ಲೆಕ್ಕ ತಪ್ಪಿಬಿಡ್ತೈತಿ ಪೂರ ತಪ್ಪಿಸ್ಬಿಡ್ತೇವೆ ಸುಮ್ ರಿಕ್ವೆಸ್ಟ್ ಲೋದ್ರೆ ಚಲೋ ರಿಕ್ವೆಸ್ಟ್ ಬಿಟ್ಟು ಹೋದ್ರೆ ಅಲ್ಲ ಪೂರನೇ ಕಟ್ತೈತೆ ಅಲ್ಲೇ ಪೂರನ ತಪ್ಪಿಸ್ತೇವೆ ಮತ್ತು ಹಂಗೆ ಅಲ್ಲಿ ಕರ್ಸ್ರಿ ಈಗ ಅವ್ರಿಗೆ ವಕೀಲರಿಗೆ ಕರೆಸ್ರಿ ಇಂಡೋರ್ ಕಳಿಸ್ರಿ ಹಾಂ ಬರಲಿ ಬರಲಿ ಹಾಂ ಹಾಂ ಬರಲಿ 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 ನನಗೂ ಬೇಕೇ ಬರಲಿ ದೊಡ್ಡೋರ್ಗೆ ಗೊತ್ತಾಗ್ಬೇಕಲ್ಲ ದೊಡ್ಡೋರ್ಗೆ ಗೊತ್ತಾಗ್ಬೇಕದು ಹಾಂ